ದೇಶದಲ್ಲಿ ಭ್ರಷ್ಟಾಚಾರ ಕಿತ್ತೊಗೆಯಲು ಬಂದ ಲೋಕ್ಪಾಲ್ ಸಂಸ್ಥೆ ಐಷಾರಾಮಿಯಾಗೋಕೆ ಹೊರಟಿದೆ. ಸಾರ್ವಜನಿಕರ ತೆರಿಗೆ ಹಣದಲ್ಲಿ ತನಗಾಗಿ ಐಷಾರಾಮಿ ಕಾರುಗಳನ್ನು ಖರೀದಿಸೋಕೆ ಅದು ಹೊರಟಿರೋದು ದೊಡ್ಡ ವಿಪರ್ಯಾಸವಾಗಿದೆ. ದೇಶದ ಭ್ರಷ್ಟಾಚಾರ ನಿಗ್ರಹ ದಳ ಅಂತಾನೆ ಕರೆಯಲ್ಪಡುವ ಲೋಕಪಾಲ 7 ಅತ್ಯಾಧುನಿಕ ಐಷಾರಾಮಿ BMW ಕಾರುಗಳನ್ನು ಖರೀದಿ ಮಾಡೋಕೆ ಟೆಂಡರ್ ಕರೆದಿದೆ. ಜನಸಾಮಾನ್ಯರು ಪ್ರತಿ ರೂಪಾಯಿಗೂ ತೆರಿಗೆ ಕಟ್ಟುತ್ತಿರುವಾಗ ಭ್ರಷ್ಟಾಚಾರದ ವಿರುದ್ಧ ಕಾವಲು ಕಾಯಬೇಕಾದ ಸಂಸ್ಥೆನೇ ಇಂತಹ ದುಂದು ವೆಚ್ಚಕ್ಕೆ ಮುಂದಾಗಿರೋದು ಯಾಕೆ? ಇದು ಸಾರ್ವಜನಿಕ ಹಣದ ದುರ್ಬಳಕೆ ಅಲ್ವಾ? ಲೋಕಪಾಲದ ನಿಜವಾದ ಉದ್ದೇಶವಾದ ಸ್ವಚ್ಛ ಆಡಳಿತಕ್ಕೂ ಈ ಐಷಾರಾಮಿತನಕ್ಕೂ ಎಲ್ಲಿಯ ಸಂಬಂಧ? ಲೋಕಪಾಲ ಸಂಸ್ಥೆ ಅಕ್ಟೋಬರ್ 16ರಂದು ಒಂದು ಬಹಿರಂಗ ಟೆಂಡರ್ ಪ್ರಕಟಣೆ ಹೊರಡಿಸಿದೆ. ಅದರ ಪ್ರಕಾರ ಲೋಕಪಾಲ ಸಂಸ್ಥೆಯ ಅಧ್ಯಕ್ಷ ಮತ್ತು 6 ಮಂದಿ ಸದಸ್ಯರಿಗಾಗಿ BMW 3 Series 330 LIM sports ಮಾದರಿಯ 7 ಕಾರುಗಳನ್ನು ಖರೀದಿ ಮಾಡೋಕೆ ಉದ್ದೇಶಿಸಲಾಗಿದೆ. ಪ್ರತಿ ಕಾರಿನ ಆನ್ ರೋಡ್ ಬೆಲೆ ಸುಮಾರು 70 ಲಕ್ಷ, ಅಂದರೆ 7 ಕಾರುಗಳ ಒಟ್ಟು ವೆಚ್ಚ 5 ಕೋಟಿ ಆಗಲಿದೆ. ನವೆಂಬರ್ 6ರ ಒಳಗೆ ಬಿಡ್ ಸಲ್ಲಿಸಲು ಅವಕಾಶ ನೀಡಲಾಗಿದ್ದು, ನವೆಂಬರ್ 7ರಂದು ಬಿಡ್ಗಳನ್ನು ತೆರೆಯಲಾಗುತ್ತೆ. ಅಷ್ಟೇ ಅಲ್ಲ, ಈ ಕಾರುಗಳನ್ನು ಪೂರೈಕೆ ಆದೇಶ ನೀಡಿದ 30 ದಿನಗಳ ಒಳಗೆ ಕಡ್ಡಾಯವಾಗಿ ನೀಡಬೇಕು ಅಂತ ಟೆಂಡರ್ನಲ್ಲಿ ಸ್ಪಷ್ಟಪಡಿಸಲಾಗಿದೆ. ಇದರ ಜೊತೆಗೆ ಬಿಡ್ನಲ್ಲಿ ಆಯ್ಕೆಯಾದ ಕಂಪನಿ ಲೋಕ್ಪಾಲ್ ಸಂಸ್ಥೆಯ ಚಾಲಕರು ಮತ್ತು ಸಿಬ್ಬಂದಿಗೆ ಕಾರಿನ ತಂತ್ರಜ್ಞಾನದ ಬಗ್ಗೆ ಸಮಗ್ರ ತರಬೇತಿ ನೀಡಬೇಕು ಅನ್ನೋ ಷರತ್ತನ್ನು ವಿಧಿಸಲಾಗಿದೆ. ಈ ಸುದ್ದಿ ಹೊರಬೀಳ್ತಾ ಇದ್ದಂತೆ ರಾಜಕೀಯ ವಲಯದಲ್ಲಿ ಮತ್ತು ಸಾರ್ವಜನಿಕ ವಲಯದಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. ಪ್ರತಿಪಕ್ಷಗಳು, ಸಾಮಾಜಿಕ ಕಾರ್ಯಕರ್ತರು ಮತ್ತು ಸರ್ಕಾರದ ಮಾಜಿ ಅಧಿಕಾರಿಗಳೂ ಕೂಡ ಲೋಕ್ಪಾಲ್ ಸಂಸ್ಥೆಯ ಈ ನಡೆಯನ್ನ ಕಟುವಾಗಿ ಟೀಕಿಸಿದ್ದಾರೆ. ಭ್ರಷ್ಟಾಚಾರದ ವಿರುದ್ಧ ಹೋರಾಡಬೇಕಾದ ಸಂಸ್ಥೆ ಸಾರ್ವಜನಿಕರ ಹಣದಲ್ಲಿ ಇಂತಹ ಐಷಾರಾಮಿ ಜೀವನ ನಡೆಸೋದು ಯಾವ ನ್ಯಾಯ ಅನ್ನೋದು ಎಲ್ಲರ ಪ್ರಶ್ನೆಯಾಗಿದೆ. ಹಿರಿಯ ಕಾಂಗ್ರೆಸ್ ನಾಯಕ ಮತ್ತು ಮಾಜಿ ಕೇಂದ್ರ ಸಚಿವ ಪಿ ಚಿದಂಬರಂ, ಗೌರವಾನ್ವಿತ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಿಗೆ ಸಾಧಾರಣ ಸೆಡಾನ್ ಕಾರುಗಳನ್ನು ನೀಡಲಾಗ್ತಿದೆ. ಹೀಗಿರುವಾಗ ಲೋಕಪಾಲದ ಅಧ್ಯಕ್ಷರು ಮತ್ತು 6 ಸದಸ್ಯರಿಗೆ BMW ಕಾರುಗಳು ಯಾಕೆ ಬೇಕು? ಸಾರ್ವಜನಿಕರ ಹಣವನ್ನ ಇಂತಹ ವಾಹನಗಳಿಗೆ ಯಾಕೆ ಖರ್ಚು ಮಾಡಬೇಕು? ಲೋಕಪಾಲದ ಒಬ್ಬಿಬ್ಬರು ಸದಸ್ಯರಾದ್ರೂ ಈ ಕಾರುಗಳನ್ನ ನಿರಾಕರಿಸ್ತಾರೆ ಅಂತ ನಾನು ಭಾವಿಸ್ತೇನೆ ಅಂತ ಹೇಳಿದ್ದಾರೆ. ನೀತಿ ಆಯೋಗದ ಮಾಜಿ ಸಿಇಒ ಅಮಿತಾಬ್ ಕಾಂತ್ ಕೂಡ ಲೋಕ್ಪಾಲ್ ಸಂಸ್ಥೆಯ ನಡೆಯನ್ನ ಟೀಕಿಸಿದ್ದಾರೆ. ಈ ಟೆಂಡರ್ ಅನ್ನು ರದ್ದುಗೊಳಿಸಿ ಮೇಕ್ ಇನ್ ಇಂಡಿಯಾ ಎಲೆಕ್ಟ್ರಿಕ್ ವಾಹನಗಳಾದ ಮಹೀಂದ್ರಾದ XEV 9e, BE6 ಅಥವಾ ಟಾಟಾದ ಹ್ಯಾರಿಯರ್ ಇವಿಯನ್ನ ಖರೀದಿ ಮಾಡಲಿ, ಇವು ಕೂಡ ಅತ್ಯುತ್ತಮ ದರ್ಜೆಯ ಕಾರುಗಳಾಗಿವೆ ಅಂತ ಹೇಳಿದ್ದಾರೆ. ಕಾಂಗ್ರೆಸ್ ಸಂಸದ ಮತ್ತು ಲೋಕ್ಪಾಲ್ ಸಂಸದೀಯ ಸಮಿತಿ ಮಾಜಿ ಅಧ್ಯಕ್ಷ ಅಭಿಷೇಕ್ ಮನು ಸಿಂಘ್ವಿ, ಲೋಕಪಾಲದ ಕಲ್ಪನೆಯನ್ನ ಮೊದಲು ಹುಟ್ಟು ಹಾಕಿದ್ದೇ ನನ್ನ ತಂದೆ ಡಾಕ್ಟರ್ LM Singhvi. ಇಂದು ಅದೇ ಭ್ರಷ್ಟಾಚಾರ ವಿರೋಧಿ ಸಂಸ್ಥೆ BMW ಕಾರುಗಳನ್ನು ಆರ್ಡರ್ ಮಾಡ್ತಿರೋದು ವಿಪರ್ಯಾಸ. ಲೋಕಪಾಲ 2019ರಿಂದ 8,703 ದೂರುಗಳನ್ನು ಸ್ವೀಕರಿಸಿದೆ. ಆದರೆ ಅದರಲ್ಲಿ ಕೇವಲ 24 ತನಿಖೆಗಳು ಮತ್ತು 6 ಪ್ರಾಸಿಕ್ಯೂಷನ್ ಅನುಮತಿಗಳು ಮಾತ್ರ ಆಗಿವೆ. ಈ ಭ್ರಷ್ಟಾಚಾರ ನಿಗ್ರಹ ದಳ ಚಿರತೆಗಿಂತ ಹೆಚ್ಚಾಗಿ ಮುದ್ದಿನ ನಾಯಿಯಂತಾಗಿದೆ ಅಂತ ಟೀಕಿಸಿದ್ದಾರೆ. ಹಿರಿಯ ವಕೀಲ ಮತ್ತು ಲೋಕ್ಪಾಲ್ ಆಂದೋಲನದ ಪ್ರಮುಖ ಸದಸ್ಯ ಪ್ರಶಾಂತ್ ಭೂಷಣ್, ಮೋದಿ ಸರ್ಕಾರ ಲೋಕ್ಪಾಲ್ ಸಂಸ್ಥೆಯನ್ನ ವರ್ಷಗಳ ಕಾಲ ಖಾಲಿ ಇಟ್ಟು ನಂತರ ತಮಗೆ ಬೇಕಾದ ವಿಧೇಯ ಸದಸ್ಯರನ್ನ ನೇಮಿಸಿ ಅದನ್ನ ಧೂಳಿಪಟ ಮಾಡಿದೆ. ಈ ಸದಸ್ಯರು ಭ್ರಷ್ಟಾಚಾರದ ಬಗ್ಗೆ ತಲೆಕೆಡಿಸಿಕೊಳ್ಳೋದಿಲ್ಲ, ತಮ್ಮ ಐಷಾರಾಮಿ ಜೀವನದಲ್ಲಿ ಸಂತೋಷವಾಗಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. 2011ರಲ್ಲಿ ಅಣ್ಣಾ ಹಜಾರೆ ನೇತೃತ್ವದಲ್ಲಿ ನಡೆದ ಇಂಡಿಯಾ ಅಗೇನ್ಸ್ಟ್ ಕರಪ್ಷನ್ ಆಂದೋಲನದ ಪರಿಣಾಮವಾಗಿ ಲೋಕಪಾಲ ಮತ್ತು ಲೋಕಾಯುಕ್ತ ಕಾಯ್ದೆ 2013 ಜಾರಿಗೆ ಬಂತು. ಪ್ರಧಾನಮಂತ್ರಿ, ಕೇಂದ್ರ ಸಚಿವರು, ಸಂಸದರು ಮತ್ತು ಉನ್ನತ ಸರ್ಕಾರಿ ಅಧಿಕಾರಿಗಳ ಮೇಲಿನ ಭ್ರಷ್ಟಾಚಾರ ಆರೋಪಗಳನ್ನ ತನಿಖೆ ಮಾಡುವ ಅಧಿಕಾರವನ್ನ ಈ ಸಂಸ್ಥೆಗೆ ನೀಡಲಾಗಿದೆ. ಪ್ರಸ್ತುತ ಲೋಕಪಾಲ ಸಂಸ್ಥೆ 7 ಸದಸ್ಯರನ್ನ ಹೊಂದಿದೆ. ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಾಧೀಶ ಎಎಂ ಖಾನ್ವಿಲ್ಕರ್ ಅಧ್ಯಕ್ಷರಾಗಿದ್ದಾರೆ. ಅಲಹಾಬಾದ್ ಹೈಕೋರ್ಟ್ನ ನಿವೃತ್ತ ಮುಖ್ಯ ನ್ಯಾಯಮೂರ್ತಿ ಸಂಜಯ್ ಯಾದವ್, ಕರ್ನಾಟಕ ಹೈಕೋರ್ಟ್ನ ನಿವೃತ್ತ ಮುಖ್ಯ ನ್ಯಾಯಮೂರ್ತಿ ರಿತು ರಾಜ್ ಅವಸ್ಥಿ, ಕರ್ನಾಟಕ ಹೈಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿ ಎಲ್ ನಾರಾಯಣಸ್ವಾಮಿ, ಮಾಜಿ ಮುಖ್ಯ ಚುನಾವಣಾ ಆಯುಕ್ತ ಸುಶೀಲ್ ಚಂದ್ರ, ಗುಜರಾತ್ನ ಮಾಜಿ ಮುಖ್ಯ ಕಾರ್ಯದರ್ಶಿ ಪಂಕಜ್ ಕುಮಾರ್ ಮತ್ತು ನಿವೃತ್ತ ಐಎಎಸ್ ಅಧಿಕಾರಿ ಅಜಯ್ ಟಕ್ಕಿ ಸದಸ್ಯರಾಗಿದ್ದಾರೆ. ಕಾಯ್ದೆಯ ಪ್ರಕಾರ ಲೋಕಪಾಲದ ಅಧ್ಯಕ್ಷರ ಸಂಬಳ ಭತ್ಯೆಗಳು ಭಾರತದ ಮುಖ್ಯ ನ್ಯಾಯಮೂರ್ತಿಗಳಿಗೆ ಮತ್ತು ಸದಸ್ಯರ ಸೌಲಭ್ಯಗಳು ಸುಪ್ರೀಂ ಕೋರ್ಟ್ನ ಇತರ ನ್ಯಾಯಾಧೀಶರಿಗೆ ಸಮನಾಗಿರುತ್ತೆ. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಿಗೆ ಪ್ರಸ್ತುತ BMW ಕಾರುಗಳನ್ನು ನೀಡಲಾಗ್ತಿದ್ದು, ಅದೇ ಆಧಾರದಲ್ಲಿ ತಮಗೂ ಈ ಕಾರುಗಳು ಬೇಕು ಅಂತ ಲೋಕಪಾಲದ ವಾದವಿರಬಹುದು. ವಿಪರ್ಯಾಸ ಅಂದ್ರೆ ಲೋಕಪಾಲ್ ಸಂಸ್ಥೆ ಸ್ಥಾಪನೆಯಾಗಿ ವರ್ಷಗಳೇ ಕಳೆದ್ರು ಅದು ಸುದ್ದಿಯಾಗಿದ್ದು ಮಾತ್ರ ಇಂತಹ ವಿವಾದಗಳಿಂದಲೇ ಹೊರತು ಯಾವುದೇ ಭ್ರಷ್ಟಾಚಾರ ಪ್ರಕರಣವನ್ನ ಭೇದಿಸಿದ್ದಕ್ಕಲ್ಲ. ದೇಶದಲ್ಲಿ ರಫೇಲ್ ಒಪ್ಪಂದ, ಎಲೆಕ್ಟೋರಲ್ ಬಾಂಡ್ಗಳ ಹಗರಣ ಅಥವಾ ಇತ್ತೀಚಿನ ಹಲವಾರು ಭ್ರಷ್ಟಾಚಾರದ ಆರೋಪಗಳು ಕೇಳಿಬಂದಾಗ ಲೋಕ್ಪಾಲ್ ಸಂಸ್ಥೆ ಎಲ್ಲಿದೆ ಅಂತ ಜನ ಪ್ರಶ್ನಿಸುತ್ತಿದ್ದಾರೆ. ಸಾವಿರಾರು ದೂರುಗಳು ಬಂದರೂ ಬೆರಳೆಣಿಕೆಯಷ್ಟು ಪ್ರಕರಣಗಳನ್ನ ಮಾತ್ರ ತನಿಖೆಗೆ ಎತ್ಕೊಂಡಿದೆ. ಒಂದೇ ಒಂದು ದೊಡ್ಡ ತಲೆಯನ್ನ ಭ್ರಷ್ಟಾಚಾರಕ್ಕಾಗಿ ಶಿಕ್ಷೆಗೆ ಗುರಿಪಡಿಸಿದ ಉದಾಹರಣೆ ಇಲ್ಲ. ಹೀಗಿರುವಾಗ ಕೇವಲ ನಿವೃತ್ತ ನ್ಯಾಯಾಧೀಶರು ಮತ್ತು ಅಧಿಕಾರಿಗಳ ಒಂದು ಐಷಾರಾಮಿ ನಿವೃತ್ತಿ ಧಾಮವಾಗಿ ಲೋಕ್ಪಾಲ್ ಸಂಸ್ಥೆ ಬದಲಾಗಿದೆಯಾ ಅನ್ನೋ ಅನುಮಾನ ಮೂಡುತ್ತೆ. ಜನಲೋಕ್ಪಾಲ್ಗಾಗಿ ಬೀದಿಗಿಳಿದು ಹೋರಾಡಿದ ಕೋಟ್ಯಾಂತರ ಜನರ ಆಶಯಗಳಿಗೆ ಈ ಸಂಸ್ಥೆ ದ್ರೋಹ ಬಗೆದಂತಾಗಿದೆ. ಒಂದ್ ಕಡೆ ನಾವು ಫಕೀರರು ಅಂತ ಹೇಳಿಕೊಳ್ಳುವ ನಾಯಕರು, ಇನ್ನೊಂದು ಕಡೆ ಭ್ರಷ್ಟಾಚಾರದ ಕಾವಲುಗಾರರೇ ಸಾರ್ವಜನಿಕರ ಹಣದಲ್ಲಿ ಐಷಾರಾಮಿ ಜೀವನ ನಡೆಸೋಕ್ ಹೊರಟಿರೋದು ಈ ದೇಶದ ದುರಂತವೇ ಸರಿ. ಲೋಕಪಾಲಕ್ಕೆ ಭ್ರಷ್ಟಾಚಾರದ ವಿರುದ್ಧದ ಹೋರಾಟಕ್ಕೆ ಇಂತಹ ವಿಲಾಸಿ ವಾಹನಗಳ ಅಗತ್ಯ ಇದೆಯಾ, ಅಥವಾ ಇದು ಕೇವಲ ಅಧಿಕಾರದ ಮತ್ತು ಪ್ರತಿಷ್ಠೆಯ ಸಂಕೇತನ? ಈ ಪ್ರಶ್ನೆಗಳಿಗೆ ಲೋಕ್ಪಾಲ್ ಸಂಸ್ಥೆ ಮಾತ್ರವಲ್ಲ, ಅದನ್ನ ನೇಮಿಸಿದ ಸರ್ಕಾರವೂ ಉತ್ತರಿಸಬೇಕಾದ ಅನಿವಾರ್ಯತೆ ಇದೆ. ಇಲ್ಲದೇ ಇದ್ರೆ ಲೋಕಪಾಲ ಅನ್ನೋದು ಭಾರತದ ಪ್ರಜಾಪ್ರಭುತ್ವದ ಇತಿಹಾಸದಲ್ಲಿ ಒಂದು ದುಬಾರಿ ಮತ್ತು ವಿಫಲ ಪ್ರಯೋಗವಾಗಿ ಉಳಿದು ಬಿಡಲಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.